ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ ಇಯರ್ ಎಂಡಿಗೆ ಸ್ಪೆಷಲ್ ಕೇಕ್ ಅಂತಲೇ ಹೇಳ್ಬೋದು. ಮೊಟ್ಟೆ ಇಲ್ದೇ ಸ್ಪೆಷಲಾಗಿ ತುಂಬಾ ಟೇಸ್ಟಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿ ಕೇಕ್ನ ಮನೇಲೇ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆಯೇ ಹೊಸಬ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ರುಚಿಯಾಗಿ ತುಂಬ ಟೇಸ್ಟಾಗಿ ಬಂದಿದೆ. ಸೊ ತುಂಬಾ ಸಾಫ್ಟಾಗಿ ಕೂಡ ಇದೆ ಕೇಕು. ಸೊ ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು, ಅದು ಮೊಟ್ಟೆನ ಹಾಕ್ದೇ ಈಸಿಯಾಗಿ ಮಾಡ್ಕೋಬೋದು. ಸೊ ಬನ್ನಿ ಆಗಿದ್ದರೆ ಯಾವ ರೀತಿ ಕೇಕ್ನ ಮಾಡೋದು, ಈ ಒಂದು ಸ್ಪೆಷಲ್ ಕೇಕ್ನ ಅಂತೇಳಿ ಸೊ ತಿಳಿಸ್ಕೊಡ್ತೀನಿ. ಸುಲಭ ಹಾಗೂ ಸರಳ ವಿಧಾನದಲ್ಲಿ ತುಂಬಾ ರುಚಿಯಾಗಿರುತ್ತೆ. ಹೇಳಬೇಕು ಅಂತ ಹೇಳಿದ್ರೆ ನ್ಯೂ ಇಯರ್ಗೆ, ಸೊ ಇಯರ್ ಎಂಡಿಗೆ, ಸೊ ಬರ್ತಡೇಗೆ, ಪಾರ್ಟಿಗೆ, ಸೊ ಮ್ಯಾರೇಜ್ ಫಂಕ್ಷನ್ಸ್ಗಳಿಗೆ ಸೊ ಈ ರೀತಿಯಾಗಿ ಕೇಕ್ನ ಮನೆಯಲ್ಲೇ ಮಾಡಿ ಹೆಲ್ತಿಯಾಗಿ ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಸೊ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಮೊದಲಿಗೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದರೊಳಗೆ ಸೊ ಈ ರೀತಿಯಾಗಿ ರಿಂಗ್ ಇಟ್ಬಿಡಿ, ಇಲ್ಲಾಂದರೆ ಪ್ಲೇಟ್ ಆದರೂ ಕೂಡ ಇಡ್ಬೋದು. ಸೊ ಉಪ್ಪು ಎಲ್ಲ ಹಾಕ್ತಾರೆ, ಅದೇನು ಅವಶ್ಯಕತೆ ಇಲ್ಲ. ಸೊ ಇವಾಗ ಲೋ ಫ್ಲೇಮಲ್ಲಿ ಸೊ ನಾನು ಇದನ್ನು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಬಿಸಿಯಾಗಲಿ. ನಾನಿಲ್ಲಿ ಒಂದು ಸಿಲ್ವರ್ ಆಗಿರೋಂತಹ ಒಂದು ಸಿಲ್ವರ್ ಪಾತ್ರೆನ ತೊಗೊಂಡಿದ್ದೀನಿ. ಸೊ ಅದು ಇಲ್ಲ ಅಂದರೂ ಕೂಡ ನೀವು ಕೇಕ್ ಟಿನ್ ಬರುತ್ತಲ್ಲ, ಸೊ ಅದು ಬೇಕಾದರೆ ತೊಗೋಬೋದು, ಇಲ್ಲಾಂದರೆ ಸಿಲ್ವರ್ ಆಗಿರಬೇಕು. ಸೊ ಟಿಫನ್ ಬಾಕ್ಸ್ನ ತೊಗೋಬೋದು. ಸೊ ಆ ಒಂದು ಪಾತ್ರೆಗೆ ಇವಾಗ ನಾನು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕಿದ್ದೀನಿ. ಹಾಕಿಬಿಟ್ಟು ಎಲ್ಲ ಕಡೆನೂ ನೀಟಾಗಿ ಸ್ಪ್ರೆಡ್ ಮಾಡಿ ಹೀಗೆ. ಈ ರೀತಿ ಸ್ಪ್ರೆಡ್ ಮಾಡಿದ ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಮೈದಾ ಹಿಟ್ಟನ್ನ ತಗೊಂಡು ಸೊ ಈ ರೀತಿ ಎಲ್ಲ ಕಡೆ ಡಸ್ಟಿಂಗ್ ಮಾಡ್ಕೊಳ್ಳಿ. ಸೊ ಪೂರ್ತಿ ಭಾಗನೂ ಈ ರೀತಿಯಾಗಿ ಡಸ್ಟಿಂಗ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಕಡೆ ಡಸ್ಟಿಂಗ್ ಆದ ನಂತರ ಸೊ ಉಳಿದಿರೋಂಥ ಹಿಟ್ಟನ್ನು ತೆಗೆದುಬಿಡಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ನ ನಾನು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಟೀ ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಮೊಸರು ಹುಳಿ ಇರಬಾರ್ದು, ಸೊ ಫ್ರೆಶ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಒಂದು ಟೀ ಟೀ ಕಪ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಅಷ್ಟೇ ಪ್ರಮಾಣದಲ್ಲಿ ಅದೇ ಒಂದು ಗ್ಲಾಸಿಗೆ ನಾನು ನೋಡಿ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಪೂರ ಕರಗೋ ರೀತಿಯಾಗಿ ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಒಂಚೂರು ಸಕ್ಕರೆ ಇರಬಾರ್ದು, ಪೂರ್ತಿಯಾಗಿ ಸಕ್ಕರೆ ಕರಗಿರಬೇಕು. ಸೊ ಆ ರೀತಿಯಾಗಿ ಮಿಕ್ಸ್ನ ಮಾಡ್ಕೊಳ್ಳಿ. ಇವಾಗ ನೋಡಿ, ಸಕ್ಕರೆ ಪೂರ್ತಿ ಚೆನ್ನಾಗಿ ಕರಗಿದೆ. ಸೊ ಇದಾದ ನಂತರ ನೆಕ್ಸ್ಟ್ ಪ್ರೊಸೀಜರ್ನ ಸೊ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನಾನಿಲ್ಲಿ ಅರ್ಧ ಟೀ ಕಪ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ ಅಂದರೆ ಸೂರ್ಯಕಾಂತಿ ಎಣ್ಣೆನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನೀವು ಯಾವುದೇ ರೀತಿ ಕೊಬ್ಬರೆಣ್ಣೆ ಆಗಿರ್ಬೋದು, ಸೊ ನೆಕ್ಸ್ಟ್ ತುಪ್ಪ ಆಗಿರ್ಬೋದು, ಸೊ ಹಾಕಿ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಸೂರ್ಯಕಾಂತಿ ಎಣ್ಣೆ ಆದರೆ ಸೊ ಬೆಟರ್ ಆಗಿರುತ್ತೆ. ಸೊ ಇದನ್ನು ಕೂಡ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ನೀಟಾಗಿ ಸೊ ಮೊಸರು ಮತ್ತು ಸಕ್ಕರೆ ಜೊತೆಗೆ ಆಯಿಲ್ನು ಹಾಕಿದ್ನಲ್ವ, ಸೊ ಅದು ನೀಟಾಗಿ ಬ್ಲೆಂಡ್ ಆಗಿದೆ. ಸೊ ಇವಾಗ ನೆಕ್ಸ್ಟ್ ಏನಂತ ಹೇಳಿದ್ರೆ, ಸೊ ಇಲ್ಲಿ ನಾನು ಅರ್ಧ ಬೌಲ್ ಆಗುವಷ್ಟು ಸೊ ಹಾಲನ್ನ ಹಾಕ್ತಾ ಇದ್ದೀನಿ. ಸೊ ರೂಮ್ ಟೆಂಪ್ರೇಚರ್ ಇರುವಂತಹ ಹಾಲನ್ನ ಹಾಕೊಳ್ಳಿ, ಫುಲ್ಲು ಕೋಲ್ಡ್ ಇರುವಂತಹ ಹಾಲನ್ನ ಉಪಯೋಗಿಸ್ಬೇಡಿ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮೊಸರಿನ ಜೊತೆಗೆ ನಾನ್ ವೆಜ್ ತಿನ್ನೋರಾದರೆ ಮೊಟ್ಟೆನ ಹಾಕ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಇದಾದ ನಂತರ ಸೊ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ನ ಹಾಕ್ತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಫ್ಲೇವರ್ಗೋಸ್ಕರ. ಸೊ ಅದಿಲ್ಲ ಅಂದರೆ ಏಲಕ್ಕಿ ಪುಡಿನೂ ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ತೊಂದರೆ ಇಲ್ಲ, ಇಲ್ಲ ಅಂದರೂ ನಡೆಯುತ್ತೆ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದ ನಂತರ ಸೊ ನೆಕ್ಸ್ಟು ಇಲ್ಲಿ ನೋಡಿ, ಸೊ ನಾನು ಅದೇ ಒಂದು ಕಪ್ಪಲ್ಲಿ ಸೊ ಒಂದು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ಳಿ. ಒಂದು ಕಪ್ ಹಾಕಿದೆ, ನೆಕ್ಸ್ಟು ಇನ್ನೊಂದು ಕಪ್ಪು ಸೊ ಹಾಕ್ಬಿಟ್ಟು ಮೈದಾ ಹಿಟ್ಟನ್ನ ಹಾಕಿದ್ದೀನಿ. ನೆಕ್ಸ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ, ಇದನ್ನು ಕೂಡ ಹಾಕ್ಕೊಳ್ಳಿ. ಅಡುಗೆ ಸೋಡಾ ಇಲ್ಲ ಅಂದರೆ ಈನೋ ಕೂಡ ಹಾಕ್ಕೋಬೋದು. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಒಂದೇ ಡೈರೆಕ್ಷನಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಆಗ ಚೆನ್ನಾಗಿ ಗಂಟಿಲ್ಲದ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆವಾಗ ಕೇಕ್ ಬ್ಯಾಟರ್ ರೆಡಿ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿಯಾಗಿ ಇರಬೇಕು. ಈ ಕಡೆ ಈ ಕಡೆ ತೆಳುವಾಗೂ ಇರಬಾರ್ದು, ಈ ಕಡೆ ಗಟ್ಟಿಯಾಗೂ ಇರಬಾರ್ದು. ಆ ರೀತಿಯಾಗಿ ನಾವು ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ದೋಸೆ ಹಿಟ್ಟಿನ ಹದದಲ್ಲಿ, ಅಂದರೆ ಸ್ವಲ್ಪ ಗಟ್ಟಿನೂ ಅಲ್ಲ ತೆಳುವೂ ಅಲ್ಲ, ಆ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಡಸ್ಟಿಂಗ್ ಮಾಡ್ಕೊಂಡಿರೋ ಅಂತಹ ಪಾತ್ರೆಯಲ್ಲಿ ನಾನಿವಾಗ ಇದನ್ನು ಹಾಕ್ತೀನಿ. ಸೊ ನೀವು ಡಸ್ಟಿಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಬಟರ್ ಪೇಪರ್ನು ಕೂಡ ಹಾಕೋಬೋದು. ಬಟರ್ ಪೇಪರ್ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇರಬೇಕು.
ಹಾಕಿದ ಮೇಲೆ ಒಂದು ಸರಿ ಈ ರೀತಿಯಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಸೊ ಯಾಕೆಂತ ಹೇಳಿದ್ರೆ ಒಳಗಡೆ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಚೆನ್ನಾಗಿ ಟ್ಯಾಪ್ ಮಾಡಿ. ಸೊ ಇದಾದ ನಂತರ ಇಲ್ಲಿ ಪಾತ್ರೆ ಚೆನ್ನಾಗಿ ಕಾದಿದೆ. ಸೊ ಕಾದಿರೋ ಅಂತಹ ಪಾತ್ರೆಗೆ ಸೊ ಇವಾಗ ಸ್ಟ್ರೈಟಾಗಿ ಇಟ್ಕೊಳ್ಳೋಣ. ಇದನ್ನ ಇದನ್ನು ನೀಟಾಗಿ ಇಟ್ಬಿಡೋಣ. ಸೊ ಇಟ್ಬಿಟ್ಟು ಕ್ಲೋಸ್ ಮಾಡೋಣ. ಸೊ ಇದು ಒಂದು ನಲವತ್ತರಿಂದ ನಲವತ್ತೈದು ನಿಮಿಷ ಲೋ ಫ್ಲೇಮಲ್ಲೇ ನಾವು ಆಗ್ಲಿಕ್ಕೆ ಬಿಡೋಣ ಇವಾಗ. ನಂತರ ನಾನಿಲ್ಲಿ ಒಂದು ಬೌಲ್ಗೆ ಒಂದು ಮೂರು ಸ್ಪೂನ್ ಆಗೋವಷ್ಟು ಸಕ್ಕರೆನ ಹಾಕಿ ಒಂದು ಸ್ವಲ್ಪ ನೀರನ್ನ ಹಾಕಿ ಇಲ್ಲಿ ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಚೆನ್ನಾಗಿ ಕರಗಬೇಕು, ಕರಗೋ ಹಾಗೆ. ಸೊ ಇದನ್ನು ಕರಗಲಿಕ್ಕೆ ಈ ರೀತಿ ಕರಗಿಸೋಣ. ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಸೊ ಶುಗರ್ ಸಿರಪ್ಪಿಗೆ ಹಾಲನ್ನು ಹಾಕಿ ರೆಡಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ಇರುತ್ತೆ. ನೆಕ್ಸ್ಟು ನಾನಿಲ್ಲಿ ಒಂದು ಬೌಲ್ಗೆ ವಿಪ್ಪಿಂಗ್ ಕ್ರೀಮ್ನ ಹಾಕ್ತಾಯಿದ್ದೀನಿ. ವಿಪ್ಪಿಂಗ್ ಕ್ರೀಮ್ನ ಹಾಕಿಬಿಟ್ಟು ಸೊ ಏನು ಎಗ್ ಬೀಟ್ ಇದೆಯಲ್ಲ, ಸೊ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಲ್ಲ ಅಂದರೆ ನಾನಿಲ್ಲಿ ಎಗ್ ಬೀಟರಿಂದ ಬೀಟ್ ಮಾಡ್ತಾಯಿದ್ದೀನಿ. ಇದಿಲ್ಲ ಅಂದರೆ ನೀವು ಎಲೆಕ್ಟ್ರಿಕಲ್ ಬೀಟರ್ ಇದ್ದರೆ ಕೂಡ ಅದರಲ್ಲೂ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಾದರೆ ಒಂದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಸೊ ನೀವು ಎಲೆಕ್ಟ್ರಿಕಲ್ ಬೀಟರಲ್ಲಾದರೆ ಒಂದು ಫೈವ್ ಮಿನಿಟ್ಸಲ್ಲೇ ಸೊ ಅದು ಆಗಿಬಿಡುತ್ತೆ. ಸೊ ಇದು ವಿಪ್ಪಿಂಗ್ ಕ್ರೀಮು ಪೌಡರ್ ಕೂಡ ಸಿಗುತ್ತೆ. ಸೊ ನಾನು ಕ್ರೀಮ್ನ ತಗೊಂಡಿದ್ದೀನಿ ನೋಡಿ. ಇದು ಇವಾಗ ಆಗಿದೆ, ವಿಪ್ಪಿಂಗ್ ಕ್ರೀಮು ಕಂಪ್ಲೀಟಾಗಿ ಬಂದಿದೆ. ಸೊ ಏನಂತ ಹೇಳಿದ್ರೆ ಇದು ಬೌಲ್ನ ಸೊ ನಾವು ಈ ರೀತಿ ಮಾಡಿದ್ರೂ ಉಲ್ಟಾ ಮಾಡಿದ್ರೂ ಕೂಡ ಅದು ಬೀಳಬಾರ್ದು. ಸೊ ಹಂಗಿದ್ರೆ ಕಂಪ್ಲೀಟಾಗಿ ಬಂದಿದೆ ಅಂಥೇಳಿ. ಸೊ ಇದನ್ನ ಇವಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ಕೋಲ್ಡ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಕಡೆ ಕೇಕ್ನ ನೋಡೋಣ. ಸೊ ಓಪನ್ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ನೆಕ್ಸ್ಟು ಒಂದು ಟೀತ್ ಬಿಟ್ಟಿದ್ದರೆ ಅದರಿಂದನೂ ಬೇಕಿದ್ದರೆ ಟೆಸ್ಟ್ ಮಾಡ್ಬೋದು. ಸೊ ನಾನು ಒಂದು ಚಾಕುನ ತಗೊಂಡು ಸೊ ಈ ರೀತಿ ಟೆಸ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಚಾಕುಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸೊ ಅಂಟಬಾರ್ದು. ಸೊ ಹಾಗಿದ್ರೆ ಚೆನ್ನಾಗಿ ಆಗಿದೆ ಅಂಥೇಳಿ. ಸೊ ಇದನ್ನಿವಾಗ ಈಗ ಇದನ್ನು ತೆಗೆದುಬಿಡೋಣ. ತೆಗೆದುಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ನಾವು ಇದನ್ನು ಡೆಕೋರ್ ಮಾಡಲಿಕ್ಕೆ ಈಸಿ, ಹಾಗೆಯೇ ಸೊ ಸುಲಭ ಕೂಡ. ಸೊ ತಣ್ಣಗಾಗಲಿಕ್ಕೆ ಇದನ್ನು ಕಂಪ್ಲೀಟಾಗಿ ಬಿಟ್ಬಿಡೋಣ. ಒಂದು ತರ್ಟಿ ಮಿನಿಟ್ಸ್ ಅಂತೂ ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಬಿಸಿ ಇದೆ, ಇನ್ನು ಸ್ಪೌಂಜಿಯಾಗಿ ತುಂಬಾ ಚೆನ್ನಾಗಾಗಿದೆ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ಇದನ್ನು ಈಗ ಈ ರೀತಿಯಾಗಿ ಸೈಡೆಲ್ಲ ಈ ರೀತಿಯಾಗಿ ನೀಟಾಗಿ ತೆಗೆಯೋಣ. ಸೊ ಬಟರ್ ಪೇಪರ್ ಹಾಕಿದ್ರೆ ಈಸಿಯಾಗಿ ಬರುತ್ತೆ. ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ನೋಡಿ ಎಷ್ಟು ಚಂದ ಬಂದಿದೆ ಅಂಥೇಳಿ. ಸೊ ತುಂಬಾ ಸ್ಪಾಂಜಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಇವಾಗ ನೆಕ್ಸ್ಟು ಇವಾಗ ನೆಕ್ಸ್ಟು ಮಧ್ಯಭಾಗದಲ್ಲಿ ಇವಾಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಳ್ಳೋದು ಹೇಗೆ ವಿಧಾನ ಅಂತ ಹೇಳಿದ್ರೆ, ಈಗ ನಾನು ಥ್ರೆಡ್ನ ತೊಗೊಂಡಿದ್ದೀನಿ. ಐಬ್ರೋ ಥ್ರೆಡ್ ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಆ ಥ್ರೆಡಲ್ಲಿ ಸೊ ಸೆಂಟರ್ ಭಾಗದಲ್ಲಿ ಸೊ ಈ ರೀತಿಯಾಗಿ ಕರೆಕ್ಟಾಗಿ ಮೆಸರ್ಮೆಂಟ್ ಮಾಡಿಕೊಂಡು ಹೀಗೆ ಕರೆಕ್ಟಾಗಿ ಮೆಸರ್ಮೆಂಟ್ ಮಾಡಿಕೊಂಡು ಸೊ ಇದನ್ನು ಈ ರೀತಿಯಾಗಿ ಗಂಟು ಹಾಕಬಾರ್ದು. ಸೊ ಹೀಗೆ ಹೀಗೆ ಮಾಡಿಕೊಂಡು ಟೈಟಾಗಿ ಇದನ್ನು ದಾರಾನ ಈ ರೀತಿಯಾಗಿ ಎಳಿಬೇಕು. ಸೊ ಆವಾಗ ಈಸಿಯಾಗಿ ಕಟ್ಟಾಗುತ್ತೆ. ಸೊ ಚಾಕು ಉಪಯೋಗಿಸೋ ಅಂಥ ಒಂದು ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಈಸಿಯಾಗಿ ಕಟ್ಟಾಗುತ್ತೆ. ಸೊ ಆವಾಗ ಮಧ್ಯಭಾಗ ನಮಗೆ ಈಸಿಯಾಗಿ ಸಿಗುತ್ತೆ. ಈಗ ಮಧ್ಯಭಾಗ ಇದನ್ನು ಈಸಿಯಾಗಿ ತೆಗಿಬೋದು. ನೋಡಿ, ಹೀಗೆ ಈಸಿಯಾಗಿ ಈ ರೀತಿಯಾಗಿ ತೆಗಿಬೋದು. ಸೊ ನೆಕ್ಸ್ಟು ಡಿವೈಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಶುಗರ್ ಸಿರಪ್ನ ಹಾಕೋಣ. ಶುಗರ್ ಸಿರಪ್ ಏನು ಮಿಕ್ಸ್ ಮಾಡಿ ಇಟ್ಟಿದ್ವಲ್ವ ಸೊ ಹಾಲಿನಲ್ಲಿ, ಸೊ ಅದನ್ನು ಇವಾಗ ಎಲ್ಲ ಕಡೆಯೂ ನೀಟಾಗಿ ಹಾಕೋಣ. ಶುಗರ್ ಸಿರಪ್ ಹಾಕೋದ್ರಿಂದ ಕೇಕ್ ಒಂದೊಳ್ಳೆ ಟೇಸ್ಟ್ನೇ ಕೊಡುತ್ತೆ. ಸೊ ಈ ರೀತಿಯಾಗಿ ಎಲ್ಲ ಕಡೆಯೂ ಶುಗರ್ ಸಿರಪ್ನ ಹಾಕಿ.
ನೆಕ್ಸ್ಟ್ ಇವಾಗ ಏನು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ನಲ್ಲ ವಿಪ್ಪಿಂಗ್ ಕ್ರೀಮ್ನ, ಸೊ ಈ ರೀತಿಯಾಗಿ ಕಟ್ ಮಾಡಿ ಕಟ್. ಈಗ ಈ ಕ್ರೀಮ್ನ ನಾವು ಪೈಪಿಂಗ್ ಬ್ಯಾಗು ಸೊ ಅದರಲ್ಲೂ ಹಾಕ್ಕೋಬೋದು. ಸೊ ಇಲ್ಲ ಅಂದರೆ ಈ ರೀತಿಯಾಗಿ ಕವರ್ನ ಯೂಸ್ ಮಾಡಿಕೊಂಡು ಕೂಡ ನಾವು ಹಾಕ್ಬೋದು. ಸೊ ಅಂದರೆ ಏನಂತ ಹೇಳಿದ್ರೆ ಹಾಲಿನ ಕವರ್ ಬರುತ್ತಲ್ಲ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು ಪೈಪಿಂಗ್ ಬ್ಯಾಗ್ ಇಲ್ಲ ಅಂದರೆ. ಸೊ ಇವಾಗ ವಿಪ್ಪಿಂಗ್ ಕ್ರೀಮ್ನ ಸೊ ಇದಕ್ಕೆ ಹಾಕೋಣ. ಸೊ ಡಿಸೈನ್ ಮಾಡಲಿಕ್ಕೆ ಕ್ರೀಮ್ನ ಕೇಕ್ ಮೇಲೆ ಹಾಕಲಿಕ್ಕೆಲ್ಲ ಈಸಿ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೊ ಈ ರೀತಿ ಹಾಕ್ಬಿಟ್ಟು ಸೊ ಇವಾಗ ಕವರ್ನ ಈಸಿಯಾಗಿ ಹೀಗೆ ತೆಗಿಬೋದು. ಸೊ ಈಗ ಈಗ ಈ ಒಂದು ತುದಿನ ಈ ರೀತಿ ಸಿಸರ್ ಮುಖಾಂತರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಸೊ ಇವಾಗ ಬರುತ್ತೆ ಈಸಿಯಾಗಿ. ಈಗ ಸೊ ಈ ರೀತಿ ವಿಪ್ಪಿಂಗ್ ಕ್ರೀಮ್ನ ಹಾಕ್ಬೋದು. ಹಾಕ್ಬಿಟ್ಟು ಈಗ ಒಂದು ಸ್ಪೂನ್ನ ಸಹಾಯದಿಂದ ಸೊ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ನೋಡಿ ಈ ರೀತಿಯಾಗಿ ಕ್ರೀಮ್ನ ಹಾಕಿದ್ದೀನಲ್ವಾ, ಸೊ ನೆಕ್ಸ್ಟು ನೆಕ್ಸ್ಟು ಭಾಗನೂ ಕೂಡ ಸೊ ಸಪ್ರೇಟ್ ಮಾಡಿದ್ವಲ್ಲ ಅದಕ್ಕೂ ಕೂಡ ಸೊ ನಾವು ಇವಾಗ ಸಿರಪ್ನ ಹಾಕಬೇಕಾಗುತ್ತೆ, ಶುಗರ್ ಸಿರಪ್ನ. ಸೊ ಎಲ್ಲ ಕಡೆಯೂ ನೀಟಾಗಿ ಶುಗರ್ ಸಿರಪ್ನ ಹಾಕಿ ಹಾಕ್ಬಿಟ್ಟು ಸೊ ಇದನ್ನು ಸೊ ಈ ರೀತಿಯಾಗಿ ತೆಗೆದು ಸೊ ಇದು ಮೇಲ್ಭಾಗ ನಾವು ಇದ್ರ ಮೇಲೆ ನೀಟಾಗಿ ಇಡೋಣ. ಓಕೆನಾ? ನೆಕ್ಸ್ಟು ನೋಡಿ ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ನೀಟಾಗಿ ಆದಮೇಲೆ ಸೊ ಇವಾಗ ಕೇಕ್ ಮೇಲೆ ನಾವು ಡಿಸೈನ್ಸ್ನ ಮಾಡ್ಕೋಬೋದು. ಸೊ ಇದಾದ ನಂತರ ಸೊ ಮೇಲ್ಗಡೆ ನಾನು ಚೆರಿನ ಇಡ್ತಾಯಿದ್ದೀನಿ. ಸೊ ಸೇಮ್ ಬೇಕ್ರಿಲಿ ಯಾವ ರೀತಿಯಾಗಿ ಕೇಕ್ ಪೀಸಸ್ ಸಿಗುತ್ತಲ್ಲ, ಸೊ ಅದೇ ಥರ ಇರುತ್ತೆ. ಸೊ ನೋಡಲಿಕ್ಕೂ ಕೂಡ ಅದೇ ಥರ ಇರುತ್ತೆ, ಹಾಗೆಯೇ ತಿನ್ನಲಿಕ್ಕೂ ಕೂಡ ಎಕ್ಸ್ಟ್ರಾಡಿನರಿ ಟೇಸ್ಟ್ ಅಂತಲೇ ಹೇಳ್ಬೋದು. ಬೇಕ್ರಿಗಿಂತಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಚೆರೀಸ್ನ ಇಟ್ಮೇಲೆ ಸೊ ಸ್ಪ್ರಿಂಕಲ್ಸ್ ಇದ್ದರೆ ಸೊ ಅದನ್ನು ಕೂಡ ಹಾಕ್ಕೋಬೋದು. So finally cake is ready. So ಬನ್ನಿ ಇವಾಗ ಕಟ್ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ. ಸೊ ಎಷ್ಟು ಟೇಸ್ಟಾಗಿತ್ತು ಅಂದರೆ ಈ ಕೇಕು ಮನೇಲಿ ಕೂಡ ಈಸಿಯಾಗಿ ನೀವು ಮಾಡ್ಕೋಬೋದು. ಅಷ್ಟೇ ಸಾಫ್ಟಾಗಿ, ಸ್ಮೂತಾಗಿ, ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಸೊ ಏನು ಬೇಕ್ರಿಯಲ್ಲಿ ನಾವು ತಿಂತೀವಲ್ವ ಕೇಕ್ನ, ಸೊ ಅದಕ್ಕಿಂತಲೂ ತುಂಬಾ ಚೆನ್ನಾಗಿತ್ತು. ಮತ್ತೊಮ್ಮೆ ಹೇಳ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಹಾಗೆಯೇ ಮತ್ತೊಮ್ಮೆ ಎಲ್ರಿಗೂ wish you happy new year. So ಇನ್ನೇನು ನ್ಯೂ ಇಯರ್ ನಾಳೆ ಆದರೆ ಸೊ ಖಂಡಿತ ಒಂದನೇ ತಾರೀಕು ಬಂದೇ ಬಿಡ್ತು. ಸೊ ಇಯರ್ ಎಂಡನ್ನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಸೊ ಎಲ್ರಿಗೂ wish you happy new year. So next ವ್ಲಾಗಲ್ಲಿ ಮತ್ತೊಂದಷ್ಟು ಒಳ್ಳೆಯ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಲವ್ you all. So ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಹೇಳಬೇಕು ಅಂದರೆ ಕೇಕು ನೋಡಿ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಇತ್ತು. ಸೊ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದಷ್ಟು ವೀಡಿಯೋಸೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ. ಸೊ ಹೇಗಿತ್ತು ಕೇಕು ಅಂಥೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ನೀವು ಕೇಕ್ ರೆಸಿಪಿನ ಮಾಡಿದ ನಂತರ ನನಗೆ ಕಮೆಂಟ್ ಮಾಡಿ. ಸೊ ತೊಂದರೆ ಇಲ್ಲ. ಸೊ ಹೇಗೆ ಬಂತು ಅಂಥೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಲವ್ you all.